ಹುಟ್ಟಿದಿ ನನಗಾಗಿಲೇ ಹುಡುಗಿ, ಬಿಡೋದಿಲ್ಲ ನಿಂತೇನ್ ಚೋರನಾಗಿ. ಹುಟ್ಟಿದಿ ನನಗಾಗಿಲೇ ಹುಡುಗಿ, ಬಿಡೋದಿಲ್ಲ ನಿಂತೇನೆ ಚೋರನಾಗಿ. ನನ್ನ ಹೊಲಕ ಬಾರಲೆ ಹುಡುಗಿ, ಕಲಿಸುತ್ತೇನಿ ಪಾಠ. ಕಬ್ಬಿನ ಹೊಲಕ ಬಾರಲೆ ಹುಡುಗಿ, ಕಲ್ಲುತ್ತೇನಿ. ಅದರಿ ನಾವು ಸಣ್ಣರಿತ ನಮ್ಮ ಅಪ್ಪರು ಹೇಳ್ತಿದ್ರಿ, ಸಾಕಪ್ಪ ಸಾಲಿ ಕಲಿ ಅದು ಬಿಟ್ಟು ಬಿಡು, ಗಂಟಿಲ್ಲ ನೌಕರಿ ಸಿಗದ ಹತ್ರಗತ್ತ ಅಂತ ಹೇಳಿದಪ್ಪ. ಆದ್ರ ನಾವೆಲ್ಲಿ ಕೇಳ್ಬೇಕ್ರಿ ಹಿರಿಯರ ಮಾತು? ಹಿರಿಯರ ಮಾತು ಅಂದ್ರೆ ನಮಗೊಂದು ನಮೂನಿ ಬೆಂಕಿ ಮಳಿ ಸುರಿದಂಗ್ರಿ. ಅಲ್ಲ, ನಾವು ಏಟಾಗ್ಲಿ ಗೋರ್ಮೆಂಟ್ ಸರ್ವೆಂಟ್ ಆಗ್ಬೇಕಂತ ಆಸೆ ಐತಿ. ಆದ್ರೆ ಇವನೋನಿದು ಇಪ್ಪತ್ತೊಂದು ಹರಿಯದ ವಯಸ್ಸಿನ ಒಂದು ಕಾಡ್ರಿ ನಮಗ. ಕಾಲೇಜ್ಗೆ ಹೋಗ್ಬೇಕಾದ್ರ ಗಂಡುಡ್ರು ನೋಡಿ ಹಲಿಕಿಚ ಹೆಣ್ಣುಡ್ರು ಸಲಗಿನಾರ ನಾವು ಕಾಲೇಜ್ಗೆ ಹೋಗ್ಬೇಕಾದ್ರಿ. ತಂದೆ ತಾಯಿ ಸುಳ್ಳು ಹೇಳಿ ಕಾಲೇಜ್ಗೆ ಹೋಗ್ಕ ಅಂತ ಹೇಳಿ ಬಸ್ ಸ್ಟ್ಯಾಂಡ್ ನಾಲ್ಕು ಬಿರಿ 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 ತಿರುಗಾಡಿ ಸಪ್ಪ ಮಕ ಮಾಡ್ಕೊಂಡು ಹೊಟ್ಟಿ ಕೂಳೆಲ್ಲ ಮನೆಗೆ ಬಂದ್ಬಿಡ್ತಾವ್ರಿ. ಅಲ್ಲ, ಇವತ್ತು ಮನೆಗೆ ಹೋಗಿ ವಿಚಾರ ಮಾಡ್ತೀನಿ, ಇಲ್ಲ ಸಾಲಿ ಕಲ್ತಿದ್ದಾಗಿರ್ಬೇಕು, ಇಲ್ಲ ಯಾವ್ದಾರ ಒಂದು ಉದ್ಯೋಗ ಮಾಡಿದಾಗ. ಅಲ್ಲ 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 ಅಲ್ಲ, ಯಾವ್ದೋ ಒಂದು ಪೋರಿ ಹಂಗ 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 ಪಂಢರಪುರ ಕುದುರೆ ಬಂದ ಬರಕತೈತಿ. ಬರ್ಲಿ ಬರ್ಲಿ ಬರ್ಲಿ, ಇದ್ರಾಗ ನಮ್ದು ಏನಾರ ಕಿಸಿ ಮಿಸಿ ನಡೆಸಿ ಇದನ್ನ ಲೈನ್ ಹೊಡೆದು ಸಮಾಧಾನ ಮಾಡ್ಕೊಂಡಾಗತ್ರಿ. ಅಲ್ರಿ ಅಲ್ರಿ, ಎದುರಿಗೆ ಗಂಡಸರು ಅದರ ಇಲ್ಲ ಕೊಬ್ಬರಿ ಇಲ್ಲಂಗ ಒಂದ ನಮೂನಿ ಪಂಢರಪುರ ಕುದುರೆ ಹೊಕ್ಕ ಹೊಂಟ್ರಲ್ರಿ.
ಯವ್ವ, ಯಾವನಲ್ಲ ಪಿಂಡ್ರಿಕೆ, ಯಾಕೆ ಹೆಂಗೈತ ನಮ್ಮ ಮೈಯಾಗ?
ಯಾ
ಅಲ್ಲ, ಈ ಊರಾಗ ಬರೋ ಗುದ್ದಬಾದವ ಏನಂತೀರ ಮತ್ತ? ಅವ ಬರ್ತಾನ ಗುದ್ದುತ್ತಾನ, ಇವ ಬರ್ತಾನ ಗುದ್ದುತ್ತಾನ. ಅಲ್ಲಪ್ಪ ಉದ್ದನ ಮನುಷ್ಯ, ನೀನಾ ಬೇಕಂತ ಬಂದ ನನಗ ಹಾದ, ಈಗ ನೀನಾ ಹಾಯಕತ್ತಿರಲ್ರಿ ಅಂತ ಕರೆಯಕತ್ತಿಲ್ಲ, ಯಾಕೆ ಹೆಂಗೈತ್ರ ಮೈಯಾಗ?
ಓಹೋ ಹೋ ಹೋ, ನೀವೇನ್ರಿ ಮಿಸ್ಟರ್ ಮಾಲಾಶ್ರೀ ಅವರೇ?
ಏಯ್, ಯಾಕ ಹೆಂಗೈತ್ರ ಮೈಯಾಗ? ನನ್ನ ಹೆಸರು ಚಂದ ಕರಿ, ಶ್ರೀಮತಿ ಹೇಮರೆಡ್ಡಿ ಮಲ್ಲಮ್ಮ ಅಂತ ನಮ್ಮ ಹಿರಿಯರು ಆ ಮಹಾತಾಯಿ ಹೆಸರಿಟ್ಟರ ಕರಿಬೇಕು ಅಂತೇಳಿ. ಅದನ್ನ ಬಿಟ್ಟು ಮಾಲಾಶ್ರೀ ಅಂತ ಕರೆಯಕತ್ತಿಲ್ಲ ಯಾಕ?
ನೋಡ್ರಿ, ಅದು ಹಿಂದಿನ ಕಾಲ ರೀ, ಇದು ಕಲಿಯುಗದ ಕಾಲ. ಕಾಲ ತಕ್ಕಂತೆ ನಡೀಬೇಕು, ತಾಳ ತಕ್ಕಂತೆ ಕುಣಿಯಬೇಕು.
ಆ, ಮತ್ತೆ ನೀನ್ ಯಾಕ ಪ್ಯಾಂಟ್ ಶರ್ಟ್ ಹಾಕೊಂಬಂದಿದ್ದಿ?
ಅದಕ್ಕೆ ಈಗಿನ ಫ್ಯಾಷನ್ ಹೆಸರು ನಂಗ ಮಾಲಾಶ್ರೀ ಅಂತ ಕರೆದ್ರಿ ಏನ್ ತಪ್ಪೈತ್ರಿ?
ಬಿಚ್ಚಾಕ ಬರ್ಬೇಕಾಗಿ. ಹೌದು ಬಿಡ್ರಿ, ತಪ್ಪೇನಿಲ್ಲ. ಅಂದಂಗ ನೀವ್ಯಾರು?
ಇನ್ನೂ ಗೊತ್ತಿಲ್ಲನ್ರಿ, ನಾನ್ರಿ ನಿಮ್ಮ ಕಾಲೇಜು ಕ್ಲಾಸ್ಮೇಟು ಮಲ್ಲೇಸಿ.
ಆಹಾ, ನೋಡ್ರಿ, ಇವ ನನ್ನ ಕಾಲೇಜ್ ಕ್ಲಾಸ್ಮೇಟ್ ಅಂತ. ಇನ್ನೊಂದ್ ನಾಲ್ಕು ವರ್ಷ ಹೋದ್ರೆ ಬಿದ್ರ ಬೇಡ್ರಿ ನನ್ನ ಹೋಗನ ಮಗ ಕಾಲೇಜ್ ಕ್ಲಾಸ್. ವಾ
ಹಾ
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ನೀವೇನ್ರಿ ನಮ್ಮ ಕಾಲೇಜ್ ಕ್ಲಾಸ್ಮೇಟ್ ಮಲ್ಲೇಶಿ?
ಹೌದ್ರಿ ಬಾಯವ್ರ.
ಹೌದ್ರಿ. ಅಂದಂಗ ನೀವೀಗ ಏನ್ ಮಾಡಕತ್ತೀರಿ?
ನೋಡ್ರಿ, ಸದ್ಯ ಕಾಲೇಜು ಕಲಿಯಾಕತ್ತೇನ್ರಿ, ಮುಂದೇನು ಕಲಿಯೋದಂತೇಳಿ ಯಾವ್ದಾರ ಉದ್ಯೋಗ ಮಾಡ್ಬೇಕಂತ ಮಾಡ್ರಿ.
ಹಾ ಹಾ
ಮತ್ತ ನೀವೇನ್ ಮಾಡ್ಬೇಕಂತ ಮಾಡೀರಿ?
ಅಯ್ಯೋ, ನಾವು ಯಾವ್ದಾದ್ರು ಒಂದು ಉದ್ಯೋಗ ಮಾಡ್ಬೇಕಂತ ಬಹಳ ಆಸೆ ಇಟ್ಕೊಂಡಿವು ಮರಯ್ಯ. ಆದ್ರೆ ನಮ್ಮಂತ ಹೋದ್ರ ಹುಡುಗರಿಗೆ, ಅದ್ರಾಗೂ ಹೆಣ್ಣು ಮಕ್ಕಳಿಗೆ ಗೌರ್ಮೆಂಟ್ ನೌಕರಿ ಎಲ್ಲ ಸಿಕ್ಕತ್ತು ಮಾರಯ್ಯ. ಅದಕ್ಕ ಹಿಂಗ ಯಾವ್ದಾದ್ರು ಹಂಗ ನೋಡಿ ಟೀಚರ್ ಆಗ್ಬೇಕಂತ ಆಸೆ ಇಟ್ಕೊಂಡಿನ್ ನೋಡ ಮತ್ತ.
ನಾವು ಚಾದ ಅಂಗಡಿ ಮಾಡ್ಬೇಕಂತ ಮಾಡ್ಯಾವ್ರಿ, ಮುಂದಿಂದು ಆ ದುರ್ಗಮ್ಮ ತಾಯಿಗೆ ಬಿಟ್ಟಿದ್ರಿ.
ಹಾ, ದುರ್ಗಮ್ಮಂಗ ಬಿಟ್ಟಿರದ. ಸರಿ ಸರಿ ಆತು, ನಾನು ಬಂದು ಬಾಳ ಹೊತ್ತಾತು. ಸರಿ ಸರಿ, ಇಲ್ಲಾಂದ್ರ ನಮ್ಮಪ್ಪ ಹುಡ್ಕೊಂಡು ಇಲ್ಲಿಗ ಬಂದ್ಬಿಡ್ತಾನ, ಬಂದ್ ಬಾಳ.
ಅಲ್ರಿ, ನಮ್ದು ಇದ್ರಾಗ ಏನಾರ ಕಿಸಿ ಮಿಸಿ ನಡೀತಿತ್ತು ಅಂದ್ರ ನೀವು ಹಂಗ ಉಪಶಾಂತಿ ಮಾಡಿ ಹೊಂಟಿ ಬಿಟ್ಟಿರಲ್ರಿ.
ಏ ಸ್ಮ್ಯಾಕ್ ಮರಯ್ಯ. ಯಾಕ ಹೆಂಗೈತಿ ನಮ್ಮ ಮೈಯಾಗ?
I love you Malli, I love you,
ಆ ಏನೇನೇನೇನೇನೇನು ಏನ
I love you Malli, I love
ಆಯಿ ಆಯಿ ಗೊತ್ತಾತ ಆಮೇಲೆ
I love you, I love you.
ಎಂತದು? ಯಾಕ ನಿನ್ನ ಹೆಂಡ್ರಲ್ ನಿನ್ನ ಹೆಂಡ್ರು ನಿನ್ನ ಹೆಂಡ್ರು ಹಿಡ್ಕೊಂಬಂದ್ರ ಗೊತ್ತ. ಯಾಕ ನಿನ್ನ ಗಂಡ ನೋಡಕ ಅಯ್ಯೋ ಅನ್ನಕತ್ತಾನ. ಎಲ್ಲ ದೇವೇ ನೋಡ್ದೆ ನಿನ್ನ ಗಂಡ ನಿನ್ನ ಮುಂದೆನೆ ಇಷ್ಟೆಲ್ಲ ನಾಟಕ ಆಡ್ತದ ಅಂದ್ರ ನಿನ್ನ ಕಣ್ಣು ತಪ್ಪಿಸಿ ಎಷ್ಟು ಮನೆ ದೀಪ ಕೆಡ್ಸಿರ್ಬೋದು ಯೋಚನೆ ಮಾಡಿ ನೀನ. ಎಷ್ಟು ಮನೆ ದೀಪ ಕೆಡ್ಸಿರ್ಬೋದು ಎಲ್ಲ ದಿಯ ಯಾಕಾವ್ ಯಾಕಾವ್ ಕಾಣವಲ್ದ. ಅಲ್ಲ, ಇವ ಯಾರ
ಅಲ್ರಿ
ಮಗ ಬೇರೆ I love you ಅಂತ ಹೇಳಕತ್ತಾನ. ಅದೊಂದು ಗಂಟು ಬಿದ್ದದಪ್ಪ ಸಾಬ. ಅದನ್ನ ನೋಡಿದ್ರೆ ಸರ ಕೊಟ್ಟು ಬಳಿ ತೊಡ್ಸಿ I love you ಅಂತ ಹೇಳ್ಬೋದ. ಇದನ್ನು ಅದ ಹೇಳಕತ್ತೈತಿ. ಹೆಂಗ ಇಬ್ರು ಗಂಟು ಬಿದ್ದಾರ, ಇದ್ರ ಹಕೀಕತ್ ಏನಂತ ನೋಡ ಬಿಡೋಣ ಅಂತೀನಿ. ಅಂದಂಗ ಮಲ್ಲೇಶಿ ಅವರ,
ಏ ದೇವಿ,
ನೀವು ನಿಜ ಹೇಳಕತ್ತೀರೇನ್ರಿ?
ಹ್ಞೂ ರೀ,
ಏನು ನೀವು ನಿಜನ ಹೇಳಕತ್ತೀರೇನ್ರಿ?
ಸತ್ಯವಾಗಿ ಹೇಳ್ತೇನ್ರಿ. ಆ ದೇವ್ರಾಣಿ ಮಾಡಿ ಹೇಳ್ತಾನೆ, ಸುಳ್ಳು ಹೇಳ ಅಂತ ನನ್ನ ದಿಷ್ಣದಿ ಒಳಗಲ್ರಿ. ಮತ್ತ
ಹಂಗಾದ್ರ ನಾನು ಆಯ್ ಹೆಂಗಾರ ಹೇಳೋ ಈ ಮುಸುಡಿ ನೋಡಿ. I love you, I love you.
ಖಂಡಿತ.
ನಿಮ್ಮ ನಾಣೆ. I love you Mallesh ಮಮ್ಮ, I love you.
ದುರ್ಗದ ಪೀಸ ನೀ ಬಾಳ ನಾಟಕದ ಹುಡುಗರು ಕೊಡ್ತಾರೆ ಕಿಸ್ಸ. ಚಲುವಿನ ಚಿತ್ತ ಹೋಗೋಣ ಎತ್ತರ, ಚಲುವಿನ ಚಿತ್ತ ಹೋಗೋಣ ಎತ್ತರ. ದುರ್ಗದ ಪೀಸ ನೀ ಬಾಳ ನೈಸ, ದುರ್ಗದ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರೆ ಕಿಸ್ಸ. ಚಲುವಿನ ಚಿತ್ತಾರ ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ಹೋಗೋಣ ಎತ್ತರ. ಮನೆಯೊಳಗ ನೀ ನಿಂತು ಕೈಯನ್ನ ಮಾಡುತ್ತಿ, ಮನೆಯೊಳಗ ಯಾರಿಲ್ಲ ಬಾಬಾ ಮಾಡುತ್ತಿ. ಮನೆಯೊಳಗ ನೀ ನಿಂತು ಕೈಯನ್ನ ಮಾಡುತ್ತಿ, ಮನೆಯೊಳಗ ಯಾರಿಲ್ಲ ಬಾಬಾ ಮಾಡುತ್ತಿ. ಚಿಕ್ಕಳ್ಳಿ ಚಿಕ್ಕಳ್ಳಿ ನಮ್ಮೂರ ಹೋಬಳಿ, ಚಿಕ್ಕಳ್ಳಿ ಚಿಕ್ಕಳ್ಳಿ ನಮ್ಮೂರ ಮೋಕಳಿ ಜಾತ್ರೆಗೆ ಬಾ ಹುಡುಗಿ ಕೊಡಿಸ್ತೇನೆ ಸಿಗಲಿ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಹಲ್ದಾಗ ನೀ ನಿಂತು ಕೈಯನ್ನ ಮಾಡುತ್ತಿ, ಹಳದೊಳಗ ಯಾರಿಲ್ಲ ಬಾ ಹುಡುಗಿ ಅನ್ನುತ್ತಿ. ಹಲ್ದಾಗ ನೀ ನಿಂತು ಕೈಯನ್ನ ಮಾಡುತ್ತಿ, ಹಳದೊಳಗ ಯಾರಿಲ್ಲ ಬಾ ಮಾಮ ಅನ್ನುತ್ತಿ. ಸುಲ್ಕಾದ ಕೋರಿ ಮನಕೊಟ್ಟ ಚೋರಿ, ಸುಲ್ಕಾದ ಕೋರಿ ಮನಕೊಟ್ಟ ಚೋರಿ, ಜಾತ್ರೆಗೆ ಬಾ ಹುಡುಗಿ ಕೊಡಿಸ್ತೇನೆ ಸೇರಿ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ.
ನಾ ಹೇಳಿದೆ ಮಲ್ಲವ್ವ, ಸಾಕವ್ವ ಸಾಲಿ ಕಲೆ ಬಿಡು ಅಂದ್ಯಪ್ಪರ. ಯಪ್ಪ ನಾನು ಇನ್ನು ಡಿಗ್ರಿ ಮುಗಿಸ್ಬೇಕಂದ ಇಲ್ಲಿ ಮುಗಿಸಾಕತ್ತ ನೋಡ್ರಿ. ಡಿಗ್ರಿ ಡಿಗ್ರಿ ಹೆಂಗೆ ಮುಗಿಸಾಕತ್ತ ನೋಡ್ರಿ ಇಲ್ಲಿ. ಡಿಗ್ರಿ ಮುಗಿಸ ನೋಡಿದ್ರಾ? ಈಕೆ ನಾನು ನಾನು ಈಕಿನ ಅಂಗ್ಲೂ ಟೀ ನಾನು ಏಟ್ರ ಅಲ್ಲಿ ಸಾಲಿ ಕಲಿಸಿ ಅಂಗ್ಲೂ ಟೀಚರ್ ಮಾಡಿ ಈಕಿನ ಬ್ಯಾಳಿ ಬೆಲ್ಲ ಕದಿಯಕ್ಕೆ ಹಚ್ಬೇಕಂದ್ರ ಈಗ ಹೆಂಗೆ ಮಾಡಕತ್ತಾಳ ನೋಡ್ರಿ. ಬಾರವಾ ಮಗಳ ಮಲ್ಲವ್ವ, ಏ ಮಲ್ಲವ್ವ, ಮಲ್ಲವ್ವ, ಏ ಮಲ್ಲವ್ವ, ಏ ಮಗಳ ಮಲ್ಲವ್ವ, ಮಗಳ ಮಲ್ಲವ್ವ. ಅಲ್ವಾ ಕರ್ದ ಕರ್ದ ನಿನ್ನ ಕಿವಿಗೆ ಏನು ಕೇಳಕ್ ಬಲ್ವೇನ?
ಐಕಿ ಅಲ್ರಿ, ಈಕಿನ ಮೈಮ ಹಗರಿಲ್ರಿ, ಹಗರಿಲ್ಲ. ಏಳಾದ್ ಎದ್ದಿರ್ತಾಳ, ಸೋನಾ ಪೌಡ್ರ ಹಚ್ಕೊಂಡ ಅವನವನು ಈಕೆ ಎದುರು ಮಾಡ್ತಾಳ ಮಾಡ್ಬಿಡ್ತಾಳ್ರಿ. ಈಗೇನ ಅಲ್ರಿ, ಈಗೇನ ಬಂದವಲ್ರಿ ಅವು ಹಿಂದ ಬಾವುಜೋಡಿ ಹಾಕ್ಯಂತಳ್ರಿ. ಕಪ್ಪನಿ ಅಂತವ ಕಪ್ಪನಿ ಅಂತವ ಹಾಕ್ಯಂದ ಅವನವನ ಹಾಡ ಸುಂದರವಾದ ಹಣೆ ಕುಂಕುಮ ಹಚ್ಕೊಂಡ್ ಬಿಟ್ಟ ಅವನವನ ಹಾಡ ಟಿಕ್ಳಿ ಹಚ್ಕೊಂಡ ಅವನವನ ಏಳು ಮೂವತ್ತು ಕೊಂಡವ್ನ ಸಾಕು ನೋಡ್ರಿ. ಈಕೆ ಹಿಂದ ನಾಯಿ ಹೊತ್ ಸತ್ತ ಮೇಲೆ ಹೊತ್ತಂದ್ ಹೋಗ್ಬೇಕಾದ್ರೆ ನಾಯಿ ಗಂಟು ಬಿದ್ದಿರ್ತಾವಲ್ಲ, ಈಕೆ ಹಿಂದೆ ಗಂಟು ಬಿದ್ದಿರ್ತಾವ ಗಂಡು ಹುಡುಗರು. ಈಗಿನ ಈಕೆ ಹಿಂದೆ ಬೆನ್ನ ಹತ್ತಿರ್ತಾವ, ಪಾಳೆ ಹತ್ತಿರ್ತಾವ ಗಂಡು ಹುಡುಗರು. ಏ ಮಲ್ಲವ್ವ, ಮಗಳ ಮಲ್ಲವ್ವ, ಏ ನಿನ್ನ ಅವನ ಬಾರ ಇಲ್ಲ ಅಲ್ವಾ? ನಿನ್ ನಿನ್ನ ಎದುರಿಗೆ ಧರ್ಮಸ್ಥಳ ದಿಬ್ಬದ ಮ್ಯಾಗ ಬಾಹುಬಲಿ ಮೂರ್ತಿ ನಿಂತ್ಕಂದ ನಿಂತ್ಕಂದಾನೆ. ನಂದು ಒಂದ್ ಸ್ವಲ್ಪ ರೀ ಹೆದರಿಕೆ ಪದರಿಕೆ ಐತೆ ನಿನಗ? ಲೇ ತಮ್ಮ, ಬಾ ಲೇಪ್ಪ. ಅಲ್ಲಲೇ ಯಾರಪ್ಪ ನೀನು? ಅಲ್ಲಲೇ ಆ ಹುಡುಗಿ ಕೂಡ ತೆಕ್ ಬಿಡ್ಕೊಂಡ್ ಏನ್ ಮಾಡ್ತಿದ್ದಲೇ ಮಲ್ಯ ತಮ್ಮ? ಯಪ್ಪ ಮುನ್ನಕರ್ ಚಾದಲ್ಲಿ ಯಪ್ಪ ಎಡ ನೀನುವ ಪಾದನಪ್ಪ ಪಾದ.
ಏನ್ ಚಾಚ್ಬೇಕ್ರಿ ಯಜಮಾನ್ರಿ? ಹೆಂಗಂದ್ರೆ ನನ್ನ ಹೆಸರು ಊರೋಡಾಳ ಮಲ್ಲೇಶ್ ಅಂತೇಳಿ.
ಯಪ್ಪ
ಮತ್ತ ತಾವ್ರಿ?
ನಾನೇ ಸರಿನಪ್ಪ.
ಅವ ನಮ್ಮಪ್ಪ.
ಅಲ್ಲೇ ನಿಂತಾಳಲ್ಪ, ಅಲ್ಲೇ ನಿಂತಾಳಲ್ಪ ಕಬ್ರು ಗೊಂಬವ್ವ ಬೇಲೂರು ಶಿಲಬಲಿಕೆ ಅಂತಕಿ ಆಕೆ ಜೀವನ ಬಹದ್ದೂರ್ ಹುಲಿ ನಾನಪ್ಪ.
ಹೌದ್ ಹೌದಲ್ರಿ ಮಾಲಶ್ರೀ ಅವ್ರ.
ಹೌದ್ರಿ ಮಲ್ಲೇಶಿ ಅವ್ರ.
ಲೇ ತಮ್ಮ, ಅಲ್ಲ ಲೇ ತಮ್ಮ, ಹರಿಯಲ್ ಮಕ್ಕಳು ದಾರ್ಯಾಗ ಹೊಣ್ಣಪ್ಪ ಅಂದ್ರ ಒಂದೈತಿ ಕುಡ್ಸಿಟ್ಟ ಮಳಿ ಮಳೆಯಾಗ ನಾಯಿ ಗಂಟು ಬಿದ್ದಂಗೆ ಬಿದಿರ್ತಿರಲ್ಲ ಲೇ ಆ ಹುಡುಗ ಕುಟ್ಟಾಗ. ಅಲ್ಲ ಲೇ ತಮ್ಮ, ಆ ಹುಡುಗಿ ಹತ್ರ ಏನಿತ್ತಪ್ಪ ನಿನ್ ಕೆಲಸ?
ನೋಡ್ರಿ ಯಜಮಾನ್ರಿ, ನಮ್ ಕೆಲ್ಸಕ್ಕೆ ನಾವು ಹೊಂಟಿದ್ವಿ ರೀ, ನಮ್ಮನ್ನ ತಡದ್ ರೀ ಮಿಸ್ಟರ್, ಇದು ದಾರಿ ಎಲ್ಲಿ ಹೋಗುತ್ತಂತ ಕೇಳಿದ್ರು. ಇದು ಸೀದಾ ಹಿಡ್ಕೊ ಹೋದ್ರೆ ನಮ್ಮೂರ್ ಹುಳ್ಯಾಳ ಚಂದ್ರಪ್ಪನ್ ಕಾಣಕ್ ಹೋದಂತ ಹೇಳ್ತೀವಿ. ನಮ್ದೇನ್ ತಪ್ಪತ್ತಿರಿದಾಗ?
ಹಾ
ಏ ಯಪ್ಪ ಯಪ್ಪ, ಏ ಏಳ್ರ ಏಳ್ರ ಬಿಡ್ದವನ ತಡಿಕ್ಯಾ.
ಏನವ ಮಗ?
ಅಲ್ಲಲೇ ಯಪ್ಪ, ಆ ಹಾಳು ಪುರಾಣ ಹಂಗಿರ್ಲಿ ಅಂದಂಗ ನೀ ಯಾಕೆ ಇಲ್ಲಿಗೆ ಬಂದಿ ಅಂತೀನಿ.
ಏ ನಮ್ಮ ಮೊನ್ನೆ ಹೇಳಿದ್ನ ವಯಸ್ಸೇನ ಈಶಾನ ಬಾ ಹಂಗ್ ಬಾರುಡಿ ಅಂಗುಲೋಡಿ ಟೀಚರ್ ಮಾಡ್ಕಂತಂದು ನಾನು ರಾಣಿಮರಿಗೆ ಹೋದ್ನಾಗ ಎಮ್ ಎಲ್ ಕೋಳಿವಾಡ ಸಾಹೇಬ್ರನ್ನ ಭೇಟಿಯಾಗಿ ನನ್ನ ಮಗಳನ್ನ ಡ್ಯೂಟಿಗೆ ಜೇನಾಗಿ ಜೇನ್ ಮಾಡ್ತಾನಪ್ಪ ಅಂತ ಹೇಳಿದೆ.
ಏನಂತ?
ಆದ್ರೆ ನಿಮ್ ನಿನ್ನ ಮಗಳನ್ನ ಡ್ಯೂಟಿಗೆ ಜೇನ್ ಮಾಡಂತ ಹೇಳಿದ್ರೆ ಅದ ಸುದ್ದಿನ ನೀನು ದೌಡ್ ನಿಲ್ಸ್ಬೇಕ ತಿಳಿಸ್ಬೇಕನ್ನಪ್ಪ ಅಂದ್ರೆ ನೀನು ಸುಮ್ಮನೆ ನಿಂತವ.
ನಮ್ಮಪ್ಪಗ ಬಾಳ ಅವಸರಪ್ಪ, ಏನು ಮಾಡಕ್ಕಾಗಲ್ಲ, ನೀವ ಅಡ್ಜಸ್ಟ್ ಮಾಡ್ಕೋಬೇಕಾ? ಅಲ್ಲಲ್ಲೇ ಯಪ್ಪ, ಪಪ್ಪ, ಡ್ಯಾಡಿ, ನಮ್ಮವನ್ ಗಂಡ ಬಾ ಇಲ್ಲಿ.
ಹೇಳವಾ ಏನಮ್ಮ?
ಅಲ್ಲಲ್ಲೇ ಯಪ್ಪ, ಆಫ್ಟರ್ ಆಲ್ ಜುಜುಬ್ಬಿ ಜುಜುಬ್ಬಿ ಅಂಗನವಾಡಿ ಟೀಚರ್ ಆಗಕ್ಕ ಎಂ ಎಲ್ ಎ ಅವ್ರ ಇನ್ಫಾರ್ಮೇಶನ್ ಬೇಕೇನು?
ಹಾ ಹಾ ಥೋ, ನೀನು ನಾವು ಇಲ್ಲೇ ಕೆಟ್ಟ ನೋಡಿ ನೀನು.
ಯಾಕಪ್ಪ?
ಅಲ್ಲವಾ, ನಿನ್ನ ಮುಂದೆ ಎಂತೆಂತ ಪರ್ಸಂಗ್ ಬರ್ತದೆ, ನಿನ್ಗೇನು ಗೊತ್ತೈತಿ? ನಾಳೆ ಇವನ್ ಏನ ಮೊನ್ನೆ ಒಂದು ಒಂದು ಒಂದಾಗ ಮಾಡಕ್ ಒಂದಪ್ಪ ಇಂಪ್ಲೆನ್ಸ್ ಇಂಪ್ಲೆನ್ಸ್ ಹಚ್ಬೇಕ, ನಿನಗೇನು ಗೊತ್ತೈತಿ?
ಒಂದಕ್ಕ ಇಂಪ್ಲೆಸ್ ಬೇಕಾಗತ್ತ ಮರಯ್ಯ? ಈ ವಿಚಾರನ ಗೊತ್ತಿರ್ಲಿಲ್ಲಪ್ಪ
ಲೇ ತಮ್ಮ, ನಿನ್ನ ಹೆಸರು ಏನಂದಲ್ಪ?
ಅದ ನನ್ನ ಹೆಸರು ಹೇಳಿನಲ್ರಿ, ಮಲ್ಲೇಶಿ ಅಂತಾರ, ಮಲ್ಲಿನಾಥ ಅಂತಾರ, ಮಲ್ಲಿಕಾರ್ಜುನ ಅಂತಾರ.
ಅಂತಾರೆ.
ಮತ್ತ ನಿನ್ನ ಹೆಸರು ಏನಂತಾರ ಯಜಮಾನ್ರಿ?
ನನ್ನ ಹೆಸರು ಏನಪ್ಪ ತಮ್ಮ?
ಯೋ ನಮ್ಮಪ್ಪ ಯಾರಂತ ಗೊತ್ತಿಲ್ಲೇನ?
ನನ್ನ ಹೆಸರು ಏನಪ್ಪ? ನನ್ನ ಹೆಸರು ಏನಪ್ಪ? ಮಣಿಕಂಠ ಅಂತಾರೆ ಲೇಪ.
ಅಲ್ರಿ ಯಜಮಾನ್ರಿ, ಎಂತ ಬೇಕಂದ್ರೆ ಚಂದನ್ ಹೆಸರು ಬಿಟ್ಟು ಬಿಟ್ಟು ಯಾವ್ದೋ ಹೋಗಿ ಹೋಗಿ ಮುಳ್ಳು ಗಂಟಿ ಹೆಸರು ಇಟ್ಕೊಂಡ್ರಲ್ರಿ.
ಲೇ ತಮ್ಮ, ನನ್ನ ಹೆಸರು ಫಸ್ಟ್ ಮಣಿಕಂಠ ಅಂತ ಇತ್ತ. ಇವು ಹಿಂದಿನ ಹೋಲ್ಡ್ ಮಾಡಿ ಅಂದಲೇ ಎಲ್ಲ ಬರಿದ್ವಿ. ಹಂಗ ಒಂದು ನಮಗೆ ಸೂರು ಮಾಡ್ಕೊಂಬಿಟ್ರ ಅವನ ಅವನ ಕಾಂಟ್ಯಾ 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 ಚಾಲು ಮಾಡಿಬಿಟ್ರಲ್ಲ ಏಪ.
ಯಾವ ಕಂಟೆಗೆ ಹೋಗಿದ್ನ ಏನ್ ಅದಕ್ಕ ಕಂಟೆ ಅಂತ ಚಾಲು ಮಾಡ್ಯಾರ.
ತಗಳಪ್ಪ ತಗಳಪ್ಪ ತಗಳಪ್ಪ
ಅಲ್ಲಪ್ಪ,
ತಗಳಪ್ಪ.
ಆ ಇಲ್ಲಿ ಒಬ್ಬ ಯಾವನ ಬರಂಗ್ ಕಾಣಿಸತಿ, ನನ್ನ ಮಗಳ ದೋಸ್ತ ನನಗೆ ಕಾಣಿಸತಿ, ಬರ್ರಿ.
ಸಲಾಮ್ ಅಲೈಕುಮ್ ಮಲ್ಲೇಶಿ ಬಾಯ್, ಸಲಾಮ್ ಅಲೈಕುಮ್.
ವಾಲೇಕುಮ್ ಸಲಾಂ,
ಬಾರ್ ಬಾರ್ ಬಾರ್.
ವಾಲೇಕುಮ್ ಸಲಾಂ. ಬಾರ್ ಬಾ ದೌಲ್ಯ, ಯಾಕಲ್ಲ ಐತ್ಲ ನಿನ್ನ ಸವಾರಿ?
ಯವ್ವ, ನೀನು ಹತ್ಕೊಂಡ್ ಅಡ್ಡಾಡ್ತೀಯ ತಮ್ಮ.
ಅರೇ ಬಾಯ್, ಈಗ ನಾವು ಈ ಸ್ಕೂಲ್ ಕಾಲೇಜ್ ಬಿಟ್ಟು ವ್ಯಾಪಾರ ಮಾಡ್ತಿದ್ದಾವು, ವ್ಯಾಪಾರ. ನೀವೇನ್ ಮಾಡ್ತಿದ್ದಾವ್?
ನಾವು ಈಗ ಚಾದ ಅಂಗಡಿ ಮಾಡ್ಬೇಕಂತ ಮಾಡೋಲಿ, ಮುಂದಿಂದು ಆಲ ಸ್ವಾಮಿ ಬಿಟ್ಟಿದ್ದಲೆ.
ಬಹುತ್ ಖುಷ್ ಹೋ ಗಯಾ ಮೇರಾ ದಿಲ್.
ಬಿಡಲೆ ಬಿಡು, ಯಾಕ ಒಂದು ನಮೂನಿ ಬಾರಿ ಕಂಟೆನ ಮುಳ್ಳು ಹಿಡ್ಕಂದಂಗ ಬಿಗಿದ್ನೆ ಹಿಡ್ಕಂದಿದ್ದಿ, ಬಿಡಲೆ ಹೋಲೆ.
ಯಪ್ಪ ಇವ್ ನೋಡ ಹೆಂಗ ಬರ್ಗೆಟ್ಟಿರಂಗ್ ತೆಕ್ ತೆಕ್ಕಿ ತೆಕ್ ತೆಕ್ಕಿ ಬಿಡಕತ್ತಾರಲ್ಲೋ ಪಾಪ.
ಅರೆ ಇಸ್ಕಿ ನಿಮ್ದುಕಿ ಎಲ್ಲಿ ನಮ್ದುಕಿ ಹಿಡ್ಕೊಂಡಿದ್ದಾವ್, ನಮ್ದುಕಿ ಸುಮ್ನೆ ನಿಂತ್ಕೊಂಡಿದ್ದಾವ್.
ಅಯ್ಯಯ್ಯೋ ಅಯ್ಯಯ್ಯೋ,
ನೀನೇ ನನಗೆ ಬಿಗಿಯಾಗಿ ಹಿಡ್ಕೊಂಡು ನಮಗೆ ಬಿಡು ಅಂತಿದ್ದ. ಅರೆ
ಎಲ್ಲಿ ಬಿಡಲೆ ದೌಲ್ಯ, ನಾನು ಆ ಹುಡುಗಿ ಗುಂಗನಾಗ ಬಂದು ನಿಂತಿದ್ದೆ, ನೀ ಬಂದು ನನ್ನ ಅಪ್ಪಿಗೆಂದೆಲ್ಲ ಈ ನಿನ್ನ ಕೆಂಪ್ ಡ್ರೆಸ್ನಾಗ ಆ ಹುಡುಗಿ ಈ ಹುಡುಗಿನ ಮಾಡಿ ಅವಚಿಲ್ಲ ಎಂತ ಬದಿಲೆ
ಕ್ಯಾರೆ ಕ್ಯಾ ಬೋಲೋ ತು? ಅದು ಹುಡುಗಿದು ಗುಂಗು, ನಿಮ್ದಕ್ಕೆ ಐತಿ ಕ್ಯಾ?
ಅಷ್ಟ್ಯಾಕ್ ಗಾಬರಿ ಪಡ್ಕೊಂತಿಲಿ? ಏನ ನನ್ನ ಗೆಳೆಯ ಫ್ರೆಂಡ್ is second wife ಅಂತ ಹೇಳ ನಿನ್ನಿದ್ರೆ ಹೇಳಿದ್ರೆ ಒಂದು ನಮೂನಿ ಬೆದರಿ ಬಂದು ಚಿಗರಿ ಮಾಡ್ದಂಗ ಮಾಡ್ತಿಲ್ಲಲೇ.
ಏ ಚೋಪ್ ಜಾಬೆ, ಅದು ಲಡ್ಕಿ ಹಮ್ ಪ್ರೀತಿ ಲವ್ ಕರ್ತಾ ಲವ್.
ಲೇ ಗಡು ಸಮಣ,
ಮೈಕ್ ಮೈಕ್
ಲೇ ಗಡು ಸಮಣ, ಈ ನನ್ನ ಮೂತು ಮಗಳ ಸಲ ನೀವು ಬಿಡಾರ ಯಾಕೆ ನಡ್ತೀರಿ? ಲೇ ತಮ್ಮ, ನಿನ್ನ ಹೆಸರು ಎಲ್ಲಿ?
ನೋಡ್ರಿ ಸಾಬ್, ದಾವಣಗೆರೆ ಮೇ ಜನಾಬ್ ಜನಾಬ್ ಸಾಲ್ ಕಾ ಬೇಟಾ ದಾವಲ್ ಸಾಬ್ ಬೋಲ್ತೆ ಹೈ.
ಏ ಬಾರಿ ಉದ್ದ ಐತಪ್ಪ ನಿಂದ ಹೆಸರು.
ಓ ಹೋ ಹೋ ಹೋ, ನೀನು ಜವಾನ್ ಸಮನ ಮಗನಪ್ಪ?
ಹ್ಮ್ ಅರೆ ನಮ್ದು ಬಾಬಾ ನಿಮ್ದಕ್ಕೆ ಗೊತ್ತಾ?
ಹ್ಞೂನಪ್ಪ, ನಾ ದಾವಣಗೆರೆ ಶಾಲೆ ಕಲ್ಸಬೇಕಾರ ಪರಿಚಯ ಇದ್ ನೋಡ ತಮ್ಮ. ಈಗ ವ್ಯಾಪಾರ ಏನ್ ಮಾಡ್ತೀಪ್ಪ
ನಮ್ದಕ್ಕೀಗ ಎಣ್ಣಿದು ವ್ಯಾಪಾರ ಮಾಡ್ತಿದ್ದಾವ್, ಶರ್ಟಿಂದು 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 ವ್ಯಾಪಾರ ಮಾಡ್ತಿದ್ದಾವ್, ಶರ್ಟಿಂದು ದಿಕ್ಕು ಇದಕ್ಕೆ ಬಿ ದಿಕ್ಕು ಶರ್ಟಿಂದು ವ್ಯಾಪಾರ ಮಾಡ್ತಿದ್ದಾವ್.
ಎಂತದ್ದು?
ಶೆಂಟು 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 ಶುಂಠಿಂದು ವ್ಯಾಪಾರ.
ತಮ್ಮ?
ಬರ್ತಿದ್ದಾವು, ವ್ಯಾಪಾರ ಮಾಡ್ತಿದ್ದಾವು.
ಲೇ ತಮ್ಮ, ದಾವಣಗೆರೆ ನಿಮ್ಮ ಮನೆ ಎಲ್ಲಿ ಬರ್ತೈತಪ್ಪ?
ಅಣ್ಣ ಯಪ್ಪ ಇರಪ್ಪ, ಮಂದಿ ಕಲ್ ತಗೊಂಡ್ ಬಡಿತಾರೋ ನಿಮ್ಮವ್ರ. ಶೆಂಟ್ ಹ್ಮ್ ಬೇಡ ಅನ್ ಬೇಡ, ಏಯ್ ಅನ್ ಬೇಡ.
ಸೆಂಟು ಹ್ಞೂ ಓ ಹ್ಯಾಂಚ ಬೋಲೆ ಏ ಮೈ ಹ್ಯಾಂಚ ಬೋಲೆ ತೋ ಶೆಂಟು ಶೆಂಟು.
ಹ್ಮ್
ಲೇ ತಮ್ಮ, ದಾವಣಗೆರೆ ಎಲ್ಲಪ್ಪ ನಿಮ್ಮ ಮನೆ ಬರ್ತೈತಿ?
ದಾವಣಗೆರೆ ಮೇ ನಮ್ದು ಗರ್ ಬಂಬೋ ಬಜಾರ್ ಹೈದೇಕೋ, ಅಲ್ಲೇ ಎರಡು ಗಲ್ಲಿ ಬಿಟ್ಟು ಮುಂದೆ ಹೋದ್ರೆ ಒಂದು ಸಣ್ಣದು ಸಂಧಿ ಕಾಣ್ತದೆ, ಸಣ್ಣದು. ಆ ಸಂಧಿದ ಮುಂದೆ ಒಂದು ಪದಕದ ಗುರ್ತಾ ಇದೆ ನೋಡು.
ಹ್ಮ್ ಹ್ಮ್ ಐತಿ ಐತಿ.
ಆ ಪದಕದ ಮೇಲೆ ಸೆವೆನ್ ಏಟ್ ಇಂದು ಅಂತ ಸಿಕ್ಸ್ ಅಂತ ಬೋರ್ಡು ಇದೆ, ಅದೇ ನಮ್ದಕ್ಕೆ ಗುರು.
ಹಾ ಓ ಆ ಮನಿನಾ?
ಏ ನಿಮ್ಮ ಮಾವ,
ನಾನು ಅವಾಗ ನೋಡೇನ್ ಬಿಡು.
ಚಾ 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 ನಾವು ಗಂಡೂರಲ್ಲಿ ಹುಗ್ಗಿ ಪಡಕಿದ್ದಂಗೆ ನೋಡ್ರಿ ಇವ್ ನಾವು. ನಾನೆಲ್ಲ ಕೇಳ್ತ ಸುಮ್ಮನೆ ತಮ್ಮ ತಂಗೆ, ನಾನೆಲ್ಲ ಕೇಳ್ತ ಸುಮ್ಮನೆ.
ಲೇ ದೌಲ, ಇದೆಷ್ಟಲೇ ಇದು ಹೆಂಗಲೇ ಬಾಟ್ಲಿ?
ಲೇ ತಮ್ಮ, ಎಲ್ಲದಪ್ಪ ನಿಮ್ಮ ಮನೆ?
ಲೇ ದೂರ ಸರ್ದಿ ನಿಲ್ಲು, ತೂ ಕ್ಯಾ ಗಬ್ಬರ ಮಾಸ್ ಮಾಡ್ತಾವ್.
ಲೇ ತಮ್ಮ, ನಿನ್ನಂಗ್ ನಮಗೆ ಎಲ್ಲಿ ಸೊಕ್ಕಿ ಮಾಡ ಬರ್ಬೇಕಲೇ? ನಾವು ರೈತರ ಮಕ್ಕಳಪ್ಪ, ಮೇಲಾಗಿ ನಮಗ ಕೆಲಸ ಕೊಡಂಗಿಲ್ಲ. ಏನ ಈ ಹದಿನೈದು ಸಿಕ್ಕ ತಿಂಗಳಿಗೆ ಅವ್ ಮೈ ತಕೊಂತವಿ, ಏನ ಬೆವರು ವಾಸನೆ ಬಂದ್ರು ಬಂದಿರ್ಬೋದು, ಅದಕ್ಕೆ ಬೇಕು ಕೊಡಲಿ.
ಅದೆಲ್ಲ ರೇಟ್ ಮಾತಾಡಲ್ಲ ನಾನು.
ದೇಖೋ ಮಲ್ಲೇಶಿದು ಭಯ್ಯ, ಮೈ ಇದು ಎಣ್ಣೆ ಕೊಡ್ತಾವು ಎಣ್ಣೆ.
ಕೇಳಮ್ಮ.
ಈ ಎಣ್ಣೆ ಜಳಕ ಮಾಡಿ ಮೈಗೆ ಹಚ್ಚಿದ್ರೆ ಹಚ್ಚಿದ್ರೆ ಸುಂದರವಾದ ಲಡ್ಕಿ ನಿಮಗೆ ಪ್ಯಾರು ಮಾಡ್ತೈತಿ, ಪ್ಯಾರು ಪ್ಯಾರು ಮಾಡ್ತೈತಿ.
ಈ ನನ್ನ ಈ ನನ್ನ ಮುದ್ದು
ಬಾಟ್ಲಿ.
ಅಂದಂಗ ನಮಗೊಂದು ಬಾಟ್ಲಿ ಕೊಡ್ತೀರೇನ್ರಿ ಮುಲ್ಲಾ ಸಾಪ್? ನಮಗೊಂದು.
ಅರೆ ನಿಮ್ಮಂತ ಲಡ್ಕಿ ಯಾವ ಕೇಳಿದ್ರೆ ಯಾರಿಲ್ಲ ಅಂತ ಲೇವೋ, ನಿಮ್ದಕ್ಕೆ ಯಾವುದೂ ಬಾಟ್ಲಿ ಹೋನ ಲೇವೋ ಲೇವೋ.
ಏ ಮಗಳ.
ಅಚ್ಚ ಮಾಲ್ ಹೈ ಮೇರೆ ಕೋ ಪಾಸ್.
ಯಾವ ಅಲ್ಲ ಎಲ್ಲ ಖಾಲಿನಾಗಿರತ್ತ.
ಏ ಐ ಅಂದರ್
ಇದಕ್ಕೆ ಎಷ್ಟೆಲ್ಲ ಇದಕ್ಕೆ ಎಷ್ಟೆಲ್ಲ ಏತಾವಲ್ಲ?
ಅರೆ ಇದನ್ನ ನಮ್ದು ಪ್ಯಾರ್ ಕಿ ತೋತಾ ಮಲ್ಲಿದು ಬೈಕು ತಂದವು, ಮಲ್ಲಿದು ಬೈಕು.
ಹಂಗಂದ್ರೆ ಇಲ್ಲಿ ತೋತಾಗಿತ್ತಂದ್ರೆ
ಅರೆ ಮುಂದೆ ಕೆಂಪದು ಕೆಂಪದು, ಹಿಂದೆ ಹಸರ್ದು ಹಸರ್ದು ಇರ್ತದೆ ದೇಖೋ.
ಹಂಗಂದ್ರೆ
ಅರೇ ತೋತಾ ಮಾರ್ಗೋ ಮಲಗಿದ್ದು ಎಣ್ಣೆ ಮಲಗಿದ್ದು.
ಮಲಗಿದ ಎಣ್ಣೆಲ್ಲ ಲೇಪ, ಅದು ಮಲಿಗೆ ಎಣ್ಣೆಲ್ಲ ಲೇಪ ನಿನ್ನ ಬಾಯ್ತಿ. ಮತ್ತ ಇನ್ ಏನಂದಿಲ್ಲ ಏನ ತೋತಾಗಿತ್ತಂದೆಲ್ಲ?
ರೇಸ್ಗಿ ಗರ್ಮೆ ಪಂಜುರ್ದಾಗ ಇಟ್ಟು ಪಿರ್ರೀತಿ ಮಾಡ್ತೈತೆ ದೇಖೋ, ಗರ್ಮೆ ಅಂದರ್ಕು ಪಂಜುರ್ದಾಗ ಇಟ್ಟು ಪ್ಯಾರು ಮಾಡ್ತೈತೆ ದೇಖೋ, ಪ್ಯಾರು.
ಹಂಗಂದ್ರೆ
ಅರೆ ಗಿಳಿ ಗಿಳಿ.
ಗಿಳಿಲಿ ಅದ ಗಿಳಿ, ನಿನ್ನ ಬಾಯಿ ಐತಿ ಬೊಂಬ ಐತಿಲೆ
ಅರೆ ಇಸ್ಕಿ ನಂದು ನಿಂದು ಬಾಯಾಗ ಇದ್ದಿದ್ರೆ ಗೊತ್ತಾಗ್ತಿತ್ತು.
ಏನಲ್ಲೇ?
ನ್ಯಾಲಿಗೆ ನ್ಯಾಲಿಗೆ
ಅದಕ್ಕೆ ನಮಗೆ ಬೇಕು ಎಷ್ಟಲ್ಲಿ ರೇಟ್?
ಅದಕ್ಕೆ ಏಕ್ ಸೌ ಪಚಾಸ್,
ಮತ್ತ ಮಲ್ಲಿ ಕೊಟ್ಟಿಲ್ಲ
ಅದಕ್ಕೆ ಏಕ್ ಪೈಸಾ ಬಿ ನೈ ಬಾ.
ಅಲ್ಲ ಲೇತವ್ಲ, ನನಗೆ ಕೊಟ್ಟಿ ಇಷ್ಟೊಂದು, ಅಕ್ಕಿ ಕೊಟ್ಟಿ ಇಷ್ಟುದ್ದಂದು, ಮತ್ತ ಮ್ಯಾಲೆ ಪೈಸಾ ಬಿ ನೈ ಅಂತಂದಾಗ ನಿನ್ನ ಹಕೀಕತರೇನಲ್ಲಿ?
ಅದು ನಮ್ದು ಮನಸ್ಸು. ಹಮ್ ಲಡ್ಕಿ ಬೇಕಂದ್ರೆ ಹಂಗನು ಕೊಡ್ತಾವು, ಹಿಂಗನು ಕೊಡ್ತಾವು, ಹಿಂದಾದ್ರೂ ಕೊಡ್ತಾವು, ಮುಂದಾದ್ರೂ ಕೊಡ್ತಾವು.
ಏ ಮಗಳ, ನೀನು ಸೆಂಟ್ ಬೇಕ?
ಏ ಮಗಳ,
ಏ ಮಗಳ, ಸೆಂಟ್ ಬೇಕಲ್ಲ?
ಏ ಮಗಳ, ನಿನ್ ಸೇಂಟ್ ಬಡ್ಬೇಕದಲ್ವಾ?
ನೀನು ಸೆಂಟ್
ನಾ ಕೊ- ಏ ತಮ್ಮ, ಸೇಂಟ್ ಬಡ್ಡಿ ರೊಕ್ಕ ಎಷ್ಟಲ್ಲಿ ಅದಕ್ಕೆ?
ಅರೇ ನಿಮ್ದಕ್ಕೆ ದುಡ್ಡು ಯಾರು ಕೇಳಿದಾವು? ನಕ್ಕೋ ಪೈಸಾ ನಕ್ಕೋ. ಇಬ್ಬರು.
ಏನ ಇಬ್ಬರ ನ್ಯಾಯ ಮೂರನೇದಾಗ ಆದಾಯ ಅನ್ನಂಗ ಆತ. ಎತ್ತಗರ ಅಲ್ಲಿ ಆದಾಯ ಮಾಡ್ಕೊಂಡ್ರೆ ಸಾಕ. ಮತ್ತ ಇವ್ ಎರಡು ಮಂಗೆಗಳು ಇವ್ ಎರಡು ಮಂಗೆಗಳು ಗಂಟು ಬಿದ್ದಾವು. ಎತ್ತರ ಅಲ್ಲಿ ವರದಕ್ಷಿಣೆ ಮದುವೆ ಆದ್ರೆ ಸಾಕು. ನಡಿ ವಾ ಮಗಳ, ಮನೆ ಹೋಗ ನಡಿ.
ಯಪ್ಪ.
ನಡಿವ ಮನೆ ಹೋನ.
ಶಂಟು.
ಓಯ್ ಕ್ಯಾ ಬೋಲೋ?
ಟಾಟಾ.
ಏ ನಕ್ಕೋ
ಮಲ್ಲೇಶ್ ಮಾಮ ಟಾಟಾ.
ಬಾಯ್ ಬಾಯ್. ಲೇ ಮಲ್ಯಂದು ಅಣ್ಣ, ಲೇ ಮಲ್ಯಂದು ಅಣ್ಣ, ದೇಖೋ ದೇಖೋ, ಅದು ಲಡ್ಕಿ ಮಾಡಿದ್ದು ನಮ್ದಕ್ಕೆ ಟಾಟಾ ಎಂದು ಟಾಟಾ.
ಲೇ ದೌಲ್ಯ, ನಿನಗಲೇ ಹುಡುಗಿ ಮಾಡಿದ್ದು ನನ್ಗ್ ಬೇಕು ಲೇ ಅಪ್ಪ. ನಮ್ಮ ಕೆಲಸ ಬರ್ಬೇಡಲಿ. ಮತ್ತಾದರ ಹುಡುಗಿನ ಗಂದೆಣ್ಣಿ ಉಗ್ಗಿ ಮಳ ಮಾಡ್ಕ್ಯಾರಪ್ಪ, ಬಿಟ್ಟು ಬಿಡಪ್ಪ ಈ ಹುಡುಗಿ ನಮಗ.
ಹ್ಮ್, ಅದು ಹೆಂಗೆ ಬಿಡ್ತಾವು? ಅದು ಲಡ್ಕಿ ಹಂಪಿರು ತಿಂದ ಲವ್ ಕರ್ತಾವ ಲವ್. ನೈ ನೈ ಮೈ ಮೈ छोड़ दूंगा.
ಆ ತಲೆ ದೌಲ್ಯ, ಹತ್ತಲೆ ಮಗನ ನನ್ನ ನಿನ್ನ ನಡುವೆ ಸೇಡಿನ ಗಿಡಿ. ಆ ಹುಡುಗಿ ನಿನಗ್ ದಕ್ತದ್ದು ಅಥವಾ ನನಗ್ ದಕ್ತದ್ದು? ಒಂದ್ ಕೈ ನೋಡಿ ಬರ್ತದೆ.
ए जा जा बे पेंड्री के, मैं भी एक हाथ देखता हूँ, जा जा.